ಕರಿಬೇವನ್ನು ತೊಳೆದು ಒಣಗಿಸಿದ್ದೀನಿ. ನಾನು ಪುಡಿ ಮಾಡೋಕ್ಕೆ ಅಂತೇಳಿ ಇದನ್ನು ಯೂಸ್ ಮಾಡ್ತೀನಿ, ಪುಡಿ ಮಾಡಿ ಇಟ್ಕೊತೀನಿ. ಗೈಸ್, ಗಂಜಿ ಹೇಳಿದ್ನಲ್ಲ, ಗಂಜಿ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನಿನ್ನೆ ನಾನು <clears throat> ಮೊನ್ನೆ ಎಲ್ಲ ಲೈವಿಗೆ ಹೋಗ್ಬೇಕಾದ್ರೆ ಕೆಲವರು ಚೆನ್ನಾಗಿ ಮಾತಾಡ್ಸಿದ್ರು, ಕೆಲವರು ಅದು ನೋಡಿ ಹೊಟ್ಟೆ ಉರ್ಕೊಂಡು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕೋರು. ನಂಗೆ ನಿಜವಾಗ್ಲೂ ತುಂಬಾ ಬೇಜಾರಾಯಿತು, ಏನಪ್ಪ ಇಷ್ಟೊಂದು ಕೆಟ್ಟದಾಗಿ ಕಮೆಂಟ್ ಹಾಕ್ತಾರಲ್ಲ ಅಂತ. ಯಾರಾದರೂ ನನಗೆ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರೆ ಅದನ್ನು ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ನನಗೆ ಸುಮಾರು <clears throat> ಸುಮಾರು ದಿವಸ ಬೇಕಾಗತ್ತೆ. ಹಾಗಾಗಿ ಲೈವ್ ಬರೋಣ ಅಂದರೆ, ಒಂದು ಹೆಣ್ಣು ಏನಾದರೂ ಮಾಡ್ತೀನಿ ಅಂದರೆ ಯಾರ್ದಾದ್ರೂ ಒಂದು ಕಾಟಗಳು ಇದ್ದೇ ಇರುತ್ತೆ. ಏನು ಸಿಗುತ್ತಪ್ಪ ಒಬ್ಬರು ಮನಸ್ಸು ನೋಯಿಸಿದ್ರೆ ಅವರಿಗೆ? ಅವ್ರ ಮನೇಲಿ ಅಕ್ಕ ತಂಗಿದಿರು ಇರ್ತಾರೆ, ಅದೇನಕ್ಕೆ ಹಂಗೆ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೋ ದೇವರಿಗೆ ಗೊತ್ತು. ನಾವು ಲೈವ್ ಬರೋ ಉದ್ದೇಶ ನಮಗೆ subscriber ಆಗಬೇಕು, ವಾಚ್ hours ಆಗಬೇಕು ಅಂತ. ಅಷ್ಟು ಬಿಟ್ಟರೆ ಇನ್ಯಾವುದು ಕೆಟ್ಟ ಉದ್ದೇಶ ಇರಲ್ಲ. ಆ ಕೆಟ್ಟ ಉದ್ದೇಶ ಮಾಡಲೇಬೇಕು ಅಂದರೆ ನಾವು ಇಲ್ಲೇ ಲೈವ್ ಬಂದೇ ಮಾಡಬೇಕು ಅಂತ ಏನಿಲ್ಲ. ಏನಕ್ಕೆ ಜನಗಳಿಗೆ ಇಂಥ ಅಜ್ಞಾನ ಇರೋ ಜನಗಳ ಜೊತೆ ಹೇಗೆ ಹೇಗೋದು? ನನಗಂತೂ ತುಂಬಾ ಬೇಜಾರಾಗಿಬಿಡುತ್ತೆ. ಎಷ್ಟು ಒಂದು ಮನಸ್ಸು ನೋಯಿಸಿದ್ರೆ ಅವ್ರಿಗೆ ಏನು ಸಿಗುತ್ತೆ ಅಂತ ಗೊತ್ತಿಲ್ಲ. ಆದರೂ ನಮ್ಮನ್ನು ಕೆಳಗಿಳ್ಸೋಕ್ಕೆ ಹೆದರ್ತಾರ ಅಂತ ನೋಡ್ತಾರೆ. ಆದರೂ ನೀವು ನಮಗೆ ಎಷ್ಟು ಕೆಟ್ಟದಾಗಿ ನೀವು ಇದು ಮಾಡ್ತೀರೋ ಅಷ್ಟು ಪಾಪಕ್ಕೆ ನೀವು ಹೋಗ್ತೀರ. ಅದಕ್ಕೆಲ್ಲ ನಾನು ಹೆದ್ರಲ್ಲ, ನಾನು ಕಾಲು ಇಟ್ಟುಬಿಟ್ಟಿದ್ದೀನಿ. ನಾನು ಅದರಲ್ಲಿ ನನ್ನ ಇಂಟೆನ್ಷನ್ ಏನಿದೆಯೋ ಅದು ಮುಟ್ಟೋವರೆಗೂ ನಾನು ಬಿಡಲ್ಲ. ಇಂಥ ಕೆಟ್ಟ ಜನಗಳಂದರೆ ಆದರೆ ಕೈಲಾದರೆ ಒಳ್ಳೇದು ಮಾಡಬೇಕು, ಇಲ್ಲಾಂದರೆ ಇಲ್ಲ. ನನಗೆ ಎಲ್ಲೋ ಆ ಥರ ಕೆಟ್ಟ ಕಮೆಂಟ್ ಬಂದಿರಲಿಲ್ಲ ಇಷ್ಟು ವರ್ಷದಲ್ಲಿ. ಆದರೆ ಮೊನ್ನೆ ಲೈವ್ ಹೋದಾಗ ತುಂಬಾ ನನಗೆ ಬೇಜಾರಾಗೋಯಿತು. ಇಂಥ ಜನಗಳಪ್ಪ, ಇಂಥ ಜನಗಳ ಎದುರುಗಡೆ ಹೇಗೆ ನಾವು ಜೀವನ ಮಾಡೋದು ಅಂತ. ಈಗಿನ ಕಾಲದಲ್ಲಿ ಅಂದರೆ ಯಾರಿಗೆ ಯಾರು ಏನು ಮಾಡೋಕ್ಕೆ ರೆಡಿನೇ ಇರಲ್ಲ, ಎಲ್ಲ ಸ್ವಾರ್ಥ ಪ್ರಪಂಚ ಇದು. ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂದರೆ ಎಷ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಹಾಕ್ತಾರೆ. ಅವ್ನು ಯಾವನೋ ಒಬ್ಬ ಹಾಕಿದ್ದು, ಅವನಿಗಂತೂ ನಿಜವಾಗ್ಲೂ ಒಳ್ಳೇದಾಗಲ್ಲ, ಅವನು ಹಾಳಾಗಿ ಹೋಗ್ತಾನೆ ಅವನು. ಹೆಣ್ಮಕ್ಳುಗಳು ಶಾಪ ತಡೆದೇ ಇರಲ್ಲ.
ನಿಜವಾಗ್ಲೂ ಸಬ್ಸ್ಕ್ರೈಬರ್ ಅಷ್ಟೊಂದು ಕೆಲವರೆಲ್ಲ ಇಷ್ಟಿಷ್ಟು 1 ಲಕ್ಷ 2 ಲಕ್ಷ ಮಾಡ್ಕೊಂಡಿರ್ತಾರಲ್ಲ, ಅವರೆಲ್ಲ ಹೆಂಗೆ ಮಾಡ್ಕೊತಾರೆ ನಿಜವಾಗ್ಲೂ ಎಷ್ಟು ಹಾರಿಬಲ್ ಅನಿಸುತ್ತೆ. ನಾನು ಇಲ್ಲೇನು ಗೊತ್ತಾ, ಮನುಷ್ಯರಿಗೆ ಯಾರಿಗೂ ಕೇಳೋಕ್ಕೆ ಹೋಗಲ್ಲ. ಕೇಳಿದ್ರೆ ಕೆಲವರು ಮಾಡ್ಕೊತಾರೆ, ಕೆಲವರು ಮಾಡ್ಕೊಳ್ಳಲ್ಲ. ಹೆಣ್ಮಕ್ಳುಗಳು ಕೆಲವರು ಒಳ್ಳೆಯವರಿದ್ದವ್ರು ಮಾಡ್ಕೊತಾರೆ, ಇನ್ನೊಬ್ಬರು ಮಾಡ್ತೀವಿ ಬಿಡಿ ಆಮೇಲೆ ಮಾಡ್ತೀವಿ ಬಿಡಿ ಅಂತಾರೆ. ಗಂಡಸ್ರಿಗೆ ಕೇಳೋಕ್ಕೋದ್ರೆ ಅವು ಇನ್ನೊಂದು ಥರ. ಅವು ಹೆಂಗೆ ಅಂದರೆ ಕೆಲವು ಈಗ ಜನಗಳ ಮೆಂಟಾಲಿಟಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಇರೋದೇ ತಪ್ಪು ಅನ್ನೋ ಮೆಂಟಾಲಿಟಿಗಳೇ ಜಾಸ್ತಿ. ಫೋನಲ್ಲಿ ಬರೋರೆಲ್ಲ ಕೆಟ್ಟವರು ಅನ್ನೋದು. ಅದರಲ್ಲಿ ಗಂಡಸರುಗಳಂತೂ ಯಪ್ಪ, ಈ ಅಜ್ಞಾನ ತುಂಬಿರೋ ಜನ ಇರ್ತಾರಲ್ಲ, ಬರೀ ನೆಗೆಟಿವ್ ಥಾಟ್ಸ್ ಇರೋರು, ಇಂಥವ್ರ ಎದುರುಗಡೆ ನಿಜವಾಗ್ಲೂ ತುಂಬಾ ಕಷ್ಟ. ಅವನು ಅವತ್ತು ಮೊನ್ನೆ ನಾನು ಮೊದಲೆಲ್ಲ ಕೇಳ್ತಿದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ಟು ಮೇಡಮ್ ನೀವು ನಂಬರ್ ಕೊಡಿ ಅಂತ. ಏನಕ್ಕೆ ನಂಬರ್ ಕೊಡಬೇಕು? ನಾನು ಹೇಳಬೇಕು ಅಂದ್ರೆ ನಾನು ಯಾರ ಜೊತೆ ಮಾತಾಡೋಕ್ಕೆ ಹೋಗಲ್ಲ. ನನಗೆ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಒಂಥರ ಸ್ಟಕ್ ಫೀಲ್ ಅಂತಾರಲ್ಲ ಆ ಥರ. ಏನು ಯಾವುದಕ್ಕೂ ಇಂಟ್ರೆಸ್ಟ್ ಇರಲ್ಲ, ಸುಮ್ಮನೆ ಏನೋ ಜೀವಿಸ್ಬೇಕಲ್ಲ ಅಂತ ಜೀವಿಸ್ತಿದ್ದೀನಿ. ಆದರೂ ತುಂಬ ಕಷ್ಟ ಈ ಸಬ್ಸ್ಕ್ರೈಬರು ಜಾಸ್ತಿ ಜನ ಮಾಡ್ಕೊಳ್ಳೋದು. ಅದೆಲ್ಲ ಹೆಂಗೆ ನಮ್ಗೆ ಯಾರೂ ಹೇಳೋರೇ ಇಲ್ಲ ಆ್ಯಕ್ಚುಲಿ. ನಾನು ಇನ್ಬಾಕ್ಸಲ್ಲಿ ಕೆಲವ್ರಿಗೂ ಕೇಳ್ತೀನಲ್ಲ, ಯಾರೂ ಅಷ್ಟೊಂದು ಪರ್ಫೆಕ್ಟಾಗಿ ಹೇಳಲ್ಲ. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಆದರೂ ಹೇಳಲ್ಲ. ಎಷ್ಟು ಇನ್ಲೇಟ್ ಹೊಡಿತಾರೆ ಗೊತ್ತಾ? ಅಪ್ಪ ಭಾರಿ ಕಷ್ಟಪ್ಪ ನಿಜವಾಗ್ಲೂ. ಒಂದು ಸರ್ವೈವ್ ಆಗೋದಿದೆಯಲ್ಲ ಹೆಣ್ಣು, ತುಂಬಾ ಕಷ್ಟ. ಒಂದು ಹೆಣ್ಣು ಏನಾದರೂ ಮುಂದೆ ಒಬ್ಬಳೇ ಓನಾಗಿ ಮಾಡ್ತೀನಿ ಅಂದರೆ ತುಂಬಾ ಕಷ್ಟ. ನನಗಂತೂ ಒಂದೊಂದು ಸರಿ ತುಂಬಾ ಬೇಜಾರಾಗುತ್ತೆ, ಎಲ್ಲೂ ನನಗೆ ಸಪೋರ್ಟೇ ಸಿಗಲ್ವಲ್ಲ ಅಂತ. ಆದರೆ ಏನಾದರೂ ಒಂದು ಇಂಟೆನ್ಷನ್ ಇಟ್ಕೊಂಡಿರ್ತಾರೆ, ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ. ವಿತೌಟ್ ನಮ್ಮಿಂದ ಏನು ಬಯಸ್ತೀರ, ಇವ್ರಿಗೆ ಒಳ್ಳೇದಾಗಲಿ, ನನ್ನ ಕಡೆಯಿಂದ ಒಳ್ಳೇದು ಮಾಡೋಣ ಅನ್ನೋ ವ್ಯಕ್ತಿಗಳೇ ಯಾರೂ ಇಲ್ವಾ ಅಂತ. ಅಪ್ಪ ನಿಜವಾಗ್ಲೂ ತುಂಬ ಕಷ್ಟ ಇದೆ ಲೈಫ್ ಲೀಡ್ ಮಾಡೋದು. ಯಾರೂ ಹೆಲ್ಪು ತಗೊಳ್ಳದೆ, ಯಾರೂ ಸಹಾಯ ಇಲ್ಲದೆ ಜೀವನ ಮಾಡೋದಿದೆಯಲ್ಲ, ಅದಂತೂ ನಿಜವಾಗ್ಲೂ ತುಂಬಾ ಕಷ್ಟ. ಫಸ್ಟ್ ಆಫ್ ಆಲ್ ಮನೇಲಿ ನಮಗೆ ಹೆಲ್ಪ್ ಮಾಡಬೇಕು. ಮನೆಯವರೇ ನಮಗೆ ಕೈ ಜೋಡಿಸಲ್ಲ, ಇನ್ನು ಹೊರಗ್ಲವ್ರು ಕೈ ಜೋಡಿಸ್ತಾರ? ಒಂದೊಂದು ಸರಿ ಏನು ಬೇಡ ಅನಿಸ್ಬಿಡುತ್ತೆ, ಯಾವುದು ಬೇಡ ಏನು ಬೇಡ ಅಪ್ಪ ಅಪ್ಪ ದೇವರೇ, ಎಲ್ಲಾದರೂ ಹೋಗ್ಬಿಡೋಣ ಅನಿಸ್ಬಿಡುತ್ತೆ.
ಟಿಲ್ ನಾವು ಒಂದು ಸಕ್ಸಸ್ ಅನ್ನೋದೇ ನಮ್ಮ ಲೈಫಲ್ಲಿಲ್ಲ ಗೊತ್ತಾ? ಬರೀ ಹಿಂಗೆ ಅಡ್ಡಿ ಆತಂಕಗಳು, ತೊಂದರೆ ತಾಪತ್ರಯಗಳೇ. ಗೈಸ್, ಇದು ಬಾಳೆ ದಿಂಡು. ಬಾಳೆ ದಿಂಡನ್ನ ಕಟ್ ಮಾಡಿ ಅದು ನಾರು ನಾರೆಲ್ಲ ತೆಗಿಬೇಕು. ತೆಗೆದು ಪಲ್ಯ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ನನಗೆ ಅದನ್ನೆಲ್ಲ ಶೂಟ್ ಮಾಡೋಕ್ಕೆಲ್ಲ ಆಗಲೇ ಇಲ್ಲ, ಕೆಲಸದ ಒತ್ತಡ. ಇವಾಗ ಕೆಲಸ ಆಗಿಬಿಟ್ರೆ ಸಾಕು ಅನ್ನೋಂಗಾಗಿರುತ್ತೆ, ಅದ್ರ ಮಧ್ಯೆ ಶೂಟ್ ಮಾಡೋಕ್ಕೆಲ್ಲ ಆಗಲ್ಲ. ಅವಾಗವಾಗ ಇದನ್ನೆಲ್ಲ ಮಾಡ್ಕೊಂಡು ತಿಂತಾಯಿದ್ರೆ ಒಳ್ಳೆಯದು. ಇದು ಜ್ಯೂಸ್ ಮಾಡೋಕ್ಕೆ ನನ್ನ ಮಗಳಿಗೂ ಜ್ಯೂಸ್ ಮಾಡಿಕೊಟ್ಟೆ, ನಾನು ಜ್ಯೂಸ್ ಮಾಡಿ ಕುಡಿದೆ. ಅಷ್ಟು ಜ್ಯೂಸ್ ಮಾಡಿದೆ, ಇಷ್ಟನ್ನು ಪಲ್ಯ ಮಾಡಿದೆ. ಹೀಗಿದೆ ಬಾಳೆ ದಿಂಡಿನ ಪಲ್ಯ, ಮೊಟ್ಟೆ, ಬೇಳೆ ಬೇಯಿಸಿ ಮೆಣಸಿನ ರಸ ಮಾಡಿದ್ದೆ, ಕೆಂಪಕ್ಕಿ ಅನ್ನ. ಎಂಥ ಚೆಂದ ಇತ್ತು ಗೊತ್ತಾ, ಸಖತ್ತಾಗಿತ್ತು ಮಾತ್ರ. ಬೇಳೆ ಹಾಕಿ ಮೆಣಸು ಹಾಕಿ ರಸ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಬಿಸಿಲು ಬರ್ತಾಯಿದೆ, ಮಳೆನೂ ಬರ್ತಾಯಿದೆ, ಅದಕ್ಕೆ ನಾನು ಶೂಟ್ ಮಾಡಿದೆ. ಬಿಸಿಲು ಜೊತೆ ಮಳೆ. ಈ ವರ್ಷ ಪೂರ್ತಿ ಮಳೆ ಬರುತ್ತೆ ಅಂತ ಕಾಣುತ್ತೆ.